ಯಾವ ಸಂಪುಟ ತಾನೇ ತನ್ನ ನಾಯಕನ ವಿರುದ್ಧ ಅಭಿಯೋಜನ ಮಂಜೂರಾತಿ ನೀಡಿ ಅಂತ ಹೇಳುತ್ತೆ? ಇದುವರೆಗೂ ಒಂದೇ ಒಂದು ಪ್ರಕರಣ ಇಲ್ಲ ಆ ಥರ, ಒಂದೇ ಒಂದು ಇಲ್ಲ ಆ ಪ್ರಕರಣ. ಒಬ್ಬರು ಮುಖ್ಯಮಂತ್ರಿ ವಿರುದ್ಧನೇ ಆ ಸಚಿವ ಸಂಪುಟದಲ್ಲಿ ನಿರ್ಣಯ ಕೈಗೊಂಡ್ಬಿಟ್ಟು ಇವ್ರ ವಿರುದ್ಧ ತನಿಖೆ ಕೈಗೊಳ್ಳಕ್ಕೆ ನಾವೆಲ್ಲರೂ ಕೂಡ ಒಪ್ಕೊಂಡಿದ್ದೀವಿ ಅಂತ ಯಾರಾದರೂ ಕೊಡ್ಲಿಕ್ಕಾಗತ್ತಾ? ಸಾಧ್ಯ ಇದೆಯಾ? ಅಲ್ಲಿ ಪಕ್ಷಪಾತಿತನ ಇರಬಹುದಲ್ಲವೇ ಅಂತ ನಾಗಪ್ರಸನ್ನ ಅವರು, ನ್ಯಾಯಮೂರ್ತಿಗಳು, ಅವರು ಪ್ರಶ್ನೆ ಮಾಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ. ಸೊ ಹೀಗಾಗಿ ಈ ರೀತಿಯಾಗಿ ವಾದ ಪ್ರತಿವಾದ ನಡೀತಾ ಇದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವ ರೀತಿಯಾಗಿ ತಮ್ಮ ಪಾಯಿಂಟ್ಸ್ಗಳನ್ನು ಉಲ್ಲೇಖಿಸ್ತಾ ಪ್ರತಿವಾದ ಮಾಡಲಾಗಿತ್ತಲ್ಲ, ಅದಕ್ಕೆ ಸಮರ್ಥವಾಗಿ ವಾದ ಮಂಡಿಸ್ತಾರೆ, ನೋಡಬೇಕಾಗಿದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಆರಂಭದಲ್ಲಿ ವಾದವನ್ನು ಮಂಡಿಸಿದಾಗ ತುಂಬಾ ಪ್ರಬಲವಾಗಿತ್ತು ಆ ವಾದ ಎಲ್ಲ. ಸಾಕಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ರು ಅವರು. ಬಿಜೆಪಿ ನಾಯಕರು ಲಿಸ್ಟ್ ಇದೆ, ಜೆ ಡಿ ಎಸ್ ನಾಯಕರ ಲಿಸ್ಟ್ ಇದೆ, ಅಂದ್ರೆ ಎಚ್ ಡಿ ಕೆ, ರೆಡ್ಡಿ, ಹಾಗೆ ನಿರಾಣಿ, ಜೊಲ್ಲೆ, ಇವರೆಲ್ಲ ಪ್ರಕರಣಗಳಿದ್ವು. ಅದನ್ನು ಯಾವುದನ್ನು ಕೂಡ ಕನ್ಸಿಡರ್ ಮಾಡಿರಲಿಲ್ಲ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸಿಲ್ಲ ಅಂತೆಲ್ಲ ವಾದವನ್ನು ಮಾಡಿದ್ರು ಈ ಮುಂಚೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಅದಾದ್ಮೇಲೆ ರಾಜ್ಯಪಾಲರ ಪರವಾಗಿ ವಾದವನ್ನ ಮಂಡಿಸಿದಂಥವ್ರು, ದೂರುದಾರರ ಪರವಾಗಿ ವಾದವನ್ನ ಮಂಡಿಸಿದಂಥವ್ರು, ಇದು ಪ್ರಾಸಿಕ್ಯೂಷನ್ ಅನುಮತಿ ಅಲ್ಲ, ತನಿಖೆ ತನಿಖೆಯನ್ನ ಮಾಡ್ಲಿಕ್ಕೆ ಕೊಡ್ತಾ ಇರುವಂಥದ್ದು. ಯಾಕೆ ಭಯ ಇವರಿಗೆ ತನಿಖೆಯನ್ನ ಮಾಡಿಸ್ಲಿಕ್ಕೆ? ನೋಡಿ, ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಎಲ್ಲೆಲ್ಲಿದೆ ಅನ್ನುವಂಥದ್ದನ್ನ ಕೂಡ ವಾದವನ್ನ ಮಾಡಲಾಗಿತ್ತು. ಯಾಕೆಂದ್ರೆ ತುಷಾರ್ ಮೆಹ್ತಾ ಅವರು ವಾದವನ್ನು ಮಂಡಿಸಾದ್ಮೇಲೆ, ಪ್ರಭುಲಿಂಗ ನಾವದಿಯ ನಾವದಗಿ ಅವರು ವಾದವನ್ನು ಮಂಡಿಸಾದ್ಮೇಲೆ, ಮಣೀಂದರ್ ಸಿಂಗ್ ಅವರು ವಾದವನ್ನು ಮಂಡಿಸಾದ್ಮೇಲೆ ನ್ಯಾಯಮೂರ್ತಿಗಳು ಒಂದು ಪ್ರಶ್ನೆ ಕೇಳ್ತಾರೆ, ಬಹುಮುಖ್ಯವಾದಂಥ ಪ್ರಶ್ನೆ. ಅಲ್ರಿ, ಓಕೆ, ಎಲ್ಲರೂ ರಾಜ್ಯಪಾಲರ ನಿರ್ಣಯ ಯಾಕಾಯ್ತು ಅಂತ ಹೇಳ್ತಾ ಇದ್ದಾರೆ, ಓಕೆ, ಮುಖ್ಯಮಂತ್ರಿಗಳ ಪಾತ್ರ ಏನಿದ್ರಲ್ಲಿ ಅದನ್ನು ಹೇಳಿ, ಅದನ್ನ ಬಿಟ್ಟು ಎಲ್ಲರೂ ಕೂಡ ಎಲ್ಲವನ್ನೂ ವಾದ ಮಾಡ್ತಾ ಇದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದ್ರು ನ್ಯಾಯಮೂರ್ತಿಗಳು ನಾಗಪ್ರಸನ್ನ ಅವರು. ಅದಾದ್ಮೇಲೆ ಎಸ್ ಸರ್ ಹೇಳ್ತೀವಿ ಅಂತ ರಂಗನಾಥ್ ರೆಡ್ಡಿ ಅವರು ವಾದವನ್ನು ಮಾಡ್ತಾರೆ. ಅದಾದ್ಮೇಲೆ ಪ್ರಭುಲಿಂಗ ನಾವದಗಿ ಅವರು ಕೂಡ ಸ್ವಲ್ಪ ವಾದ ಮಾಡ್ತಾರೆ. ಆಮೇಲೆ ಮೈನ್ ಆಗಿ ಬಂದಿದ್ದು ರಾಘವನ್ ಅವರು. ರಾಘವನ್ ಅವರಂತೂ ಇಂಚಿಂಚು ಹೇಳ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಶುರು ಮಾಡ್ತಾರೆ ಏನೇನಾಯ್ತು ಅಂತ. ರಾಘವನ್ ಅವರ ವಾದ ಅವತ್ತಂತೂ ಹೆವಿ ಪ್ರಬಲವಾಗಿತ್ತು. ತೊಂಬತ್ತೆಂಟರಲ್ಲಿ ಇದೊಂದು ಆಸ್ತಿಯನ್ನ, ಅಂದ್ರೆ ಇದೊಂದು ಜಮೀನನ್ನ ಮೂರು ಪಾಯಿಂಟ್ ಒಂದು ಆರು ಎಕರೆಯನ್ನ ಮಾತ್ರ ಡಿನೋಟಿಫೈ ಮಾಡಲಾಗತ್ತೆ. ಆವಾಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿರ್ತಾರೆ. ತೊಂಬತ್ತೆಂಟರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲಾ ಸಲಿನೂ ಕೂಡ ಇದು ದುರುಪಯೋಗ ಆಗಿರುವಂಥದ್ದು ಅನ್ನುವಂಥದ್ದನ್ನ ರಾಘವನ್ ಅವರು ವಾದವನ್ನ ಮಾಡುವಂಥದ್ದು. ಹಾಗೆ ನಿಂಗ ಅವರಿಗೆ ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳಲ್ಲಿ ದೇವರಾಜು ಏನಿದಾರಲ್ಲ, ಮಲ್ಲಿಕಾರ್ಜುನ ಸ್ವಾಮಿಗೆ ಆ ಒಂದು ಆಸ್ತಿಯನ್ನ ಬರ್ಕೊಟ್ಟಂಥವ್ರು, ಅವರ ಮಾಲೀಕತ್ವದ್ದೇ ಅಲ್ಲ ಅದು, ಅದು ಆಲ್ರೆಡಿ ಮೂಡಾಗೆ ಸೇರಿದ್ದಂಥದ್ದು. ಅದೆಂಗೆ ಇವರು ದೇವರಾಜ್ ಅವರು ಮಲ್ಲಿಕಾರ್ಜುನ್ ಸ್ವಾಮಿ ಅವರಿಗೆ ಕೊಡ್ಲಿಕ್ಕಾಗತ್ತೆ? ಸಾಧ್ಯನೇ ಇಲ್ಲ. ಆ ರೀತಿಯಾದಂಥ ಒಂದು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಇದು ಸಿದ್ದರಾಮಯ್ಯನವರ ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಆಸ್ತಿನೇ ಅಲ್ಲ. ಅವರಿಗೆ ಹದಿನಾಲ್ಕು ಸೈಟ್ ಅಲ್ಲ, ಒಂದೇ ಒಂದು ಸೈಟು ಕೂಡ ಸಿಗಂಗಿಲ್ಲ ಅನ್ನುವಂಥ ವಾದವನ್ನ ಮಂಡಿಸಿದ್ರು raghavan ಅವರು. ಸಿದ್ದರಾಮಯ್ಯನವರು ಯಾವ್ಯಾವಾಗ ಉಪಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಮುಖ್ಯಮಂತ್ರಿ ಆಗಿದ್ರು, ಅದಾದ್ಮೇಲೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಸಂದರ್ಭದಲ್ಲಿ ಪಾರ್ವತಿಯವರು ಪತ್ರವನ್ನು ಬರೆದಿದ್ದಂಥ ವಿಚಾರ, ಎರಡ್ ಸಾವಿರದ ಹದಿನೇಳರಲ್ಲಿ ಆ ನಿರ್ಣಯವನ್ನ ಕೈಗೊಂಡಿದ್ದಂಥ ವಿಚಾರ ಎಲ್ಲವನ್ನು ಕೂಡ ಹೇಳ್ತಾ ಹೋಗಿದ್ರು raghavan. ಸಿಂಘ್ವಿ ಅವರು ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ವಾದ ಪ್ರತಿವಾದ ನಡೀತಾ ಇದೆ ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮುಖ್ಯಮಂತ್ರಿಗಳ ಪಾತ್ರನೇ ಇಲ್ಲ ಇದರಲ್ಲಿ, ತಾರತಮ್ಯ ಮಾಡಲಾಗಿದೆ ಈ ಪ್ರಕರಣದಲ್ಲಿ ಅಂತ. ರಾಜ್ಯಪಾಲರು ಏನು ಆದೇಶ ಕೊಟ್ಟಿದ್ದಾರೆ ತನಿಖೆಗೆ, ಅದರಲ್ಲಿ ಸಿಎಂ ಪಾತ್ರದ ಬಗ್ಗೆ ಉಲ್ಲೇಖ ಮಾಡಬೇಕಾಗಿತ್ತು, ಅದ್ಯಾವುದನ್ನು ಕೂಡ ಉಲ್ಲೇಖನೆ ಮಾಡಿಲ್ಲ ಅಂತ ಸಿಂಘ್ವಿ ಅವರು ಹೇಳ್ತಾ ಇದ್ದಾರೆ. ಸಿಂಘ್ವಿ ಅವರು ವಾದವನ್ನ ಮುಂದುವರಿಸ್ತಾ, ರಾಜ್ಯಪಾಲರು ಕೇವಿ ಕೇವಲ ಎಂ ಪಿ ಅಂದ್ರೆ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಕೇಸನ್ನ ಆಧರಿಸಿದ್ದಾರೆ. ರಾಜಕೀಯದಲ್ಲಿ ಕೆಲವೊಮ್ಮೆ ಸಿಎಂರನ್ನ ಸಚಿವ ಸಂಪುಟ ವಿರೋಧಿಸಲೂಬಹುದು. ನ್ಯಾಯಮೂರ್ತಿಗಳು ಕೇಳ್ತಾರಲ್ಲ ಫಸ್ಟು, ಯಾವುದಾದ್ರೂ ಕ್ಯಾಬಿನೆಟ್ನಲ್ಲಿ ಅವರ ವಿರುದ್ಧನೇ ನಿರ್ಣಯ ಕೈಗೊಳ್ಳಲಿಕ್ಕಾಗತ್ತಾ, ಪಕ್ಷಪಾತಿತನ ಆಗಿಲ್ವಾ ಇಲ್ಲಿ ಅಂತ ಕೇಳಿದಾಗ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳ್ತಾರೆ, ರಾಜಕೀಯದಲ್ಲಿ ಕೆಲವೊಮ್ಮೆ ಸಿಎಂರನ್ನ ಸಚಿವ ಸಂಪುಟ ವಿರೋಧಿಸಲೂಬಹುದು. ಕಳೆದ ಇಪ್ಪತ್ಮೂರು ವರ್ಷಗಳಲ್ಲಿ ಇಪ್ಪತ್ಮೂರು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿರಬಹುದು. ಆದರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಆರೋಪಿಸಲಾಗಿದೆ. ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಇಲ್ಲಿ ಆರೋಪಿಸಲಾಗಿದೆ. ಅಧಿಕಾರಿಗಳು ಕೂಡ ಭಾಗಿಯಾಗಿರಬಹುದು. ಇಪ್ಪತ್ಮೂರು ವರ್ಷದಲ್ಲಿ ಇಪ್ಪತ್ಮೂರು ಅಧಿಕಾರಿಗಳು ಭಾಗಿಯಾಗಿರ್ಬೋದು. ಅದ್ಯಾವುದನ್ನು ಕೂಡ ಇಲ್ಲಿ ಕನ್ಸಿಡರೇ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಆರೋಪಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದಲೂ ಸಿದ್ದರಾಮಯ್ಯನವರು ಶಾಸಕರಾಗಿದ್ದಾರೆ. ಎಂಬತ್ಮೂರರಿಂದನೇ ಶಾಸಕರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು ಇವರೆಲ್ಲರೂ ಕೂಡ ಸಮಕಾಲೀ ಸಮಕಾಲೀನರು. At a time first time ಅವರೆಲ್ಲರೂ ಕೂಡ ಶಾಸಕರಾದಂಥವ್ರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು.
ಸಿದ್ದರಾಮಯ್ಯನವರು ಶಾಸಕರಾಗಿದ್ರಲ್ಲ ಎಂಬತ್ಮೂರರಿಂದ, ಅವಾಗಿಂದಲೂ ಕೂಡ ಮೂಡಾಗೆ ಸಂಬಂಧಿಸಿದ ಯಾವುದೇ ಹೊಣೆಯನ್ನ ನಿಭಾಯಿಸಿಲ್ಲ ಸಿದ್ದರಾಮಯ್ಯನವರು. ಯಾವುದೇ ಹೊಣೆಯನ್ನ ನಿಭಾಯಿಸಿಲ್ಲ ಅವರು, ಪಾತ್ರನೇ ಇಲ್ಲ ಅವರದ್ದು. ಅಂಥದ್ರಲ್ಲಿ ಅವರ ಮೇಲೆ ಈ ಪ್ರಕರಣವನ್ನ, ಅಂದ್ರೆ ಅವರ ಹೆಸರನ್ನ ತರ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ವಾದ ಪ್ರತಿವಾದ ನಡೀತಾ ಇದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಾಡ್ತಾ ಸಿದ್ದರಾಮಯ್ಯನವರ ಪಾತ್ರ ಏನು ಇಲ್ವೇ ಇಲ್ಲ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಹೊರಟಿದ್ದಾರೆ, ಹೇಳ್ತಾನೆ ಇದ್ದಾರೆ. ಈ ಮುಂಚೆನೂ ಕೂಡ ಅದೇ ರೀತಿಯಾಗಿ ವಾದವನ್ನ ಮಾಡಲಾಗಿತ್ತು. ಸಿದ್ದರಾಮಯ್ಯನವರ ಪರವಾಗಿ ವಾದವನ್ನ ಮಾಡ್ತಾ ಇರುವಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಸಾಕಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡ್ತಾ ಹೇಳ್ತಾ ಇದ್ದಾರೆ. ರಾಜ್ಯಪಾಲರು ಕೈಗೊಂಡಿರುವಂಥ ನಿರ್ಣಯ ಇದೆಯಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗಬೇಕು ಅಂತ, ಅದು ಸರಿಯಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಪಾತ್ರವನ್ನ ವಹಿಸ್ಕೊಂಡೇ ಇಲ್ಲ, ಅವರ ಪಾತ್ರನೇ ಇಲ್ಲ ಮೂಡಾದಲ್ಲಿ. ಅವರು ಶಾಸಕರಾಗಿದ್ದಾಗಿನಿಂದಲೂ ಕೂಡ ಮೂಡಾಗೆ ಸಂಬಂಧಪಟ್ಟಂತೆ ಯಾವುದೇ ಹೊಣೆಯನ್ನ ನಿಭಾಯಿಸಿಲ್ಲ. ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಶಾಸಕರಾಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ, ಸಚಿವರಾಗಿದ್ದು ಎಂಬತ್ನಾಲ್ಕರಲ್ಲಿ. ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ನಾನು ನಲವತ್ತು ವರ್ಷಗಳಿಂದ ಸಚಿವ ಅಂತ. ಎಂಬತ್ನಾಲ್ಕರಲ್ಲಿ ಸಚಿವರಾಗಿದ್ದು, ಆ ಸಂದರ್ಭದಿಂದಲೂ ಕೂಡ ಯಾವುದೇ ಹೊಣೆಯನ್ನ ನಿಭಾಯಿಸಿಲ್ಲ. ಸಿದ್ದರಾಮಯ್ಯನವರ ಪರವಾಗಿ ವಾದವನ್ನು ಮಾಡ್ತಾ ಇರುವಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ವಿಚಾರವನ್ನು ಮೆನ್ಷನ್ ಮಾಡ್ತಾ ಹೇಳ್ತಾ ಇದ್ದಾರೆ. ಇಪ್ಪತ್ಮೂರು ವರ್ಷ ಇದೆಯಲ್ಲ, ಈ ಇಪ್ಪತ್ಮೂರು ವರ್ಷದಲ್ಲಿ ಇಪ್ಪತ್ಮೂರು ಅಧಿಕಾರಿಗಳು ಅದರಲ್ಲಿ ಭಾಗಿಯಾಗಿರಬಹುದು. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಇಲ್ಲಿ ಆರೋಪಿಸಲಾಗ್ತಾ ಇದೆ. ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಇಲ್ಲಿ ಆರೋಪಿಸಲಾಗ್ತಾ ಇದೆ. ಇದೆಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳನ್ನ ಹಾಕಲಾಗ್ತಾ ಇದೆ ಅಭಿಷೇಕ್ ಮನು ಸಿಂಘ್ವಿ ಅವರಿಂದ. ಕ್ಯಾಬಿನೆಟ್ ನಿರ್ಣಯವನ್ನ ಯಾಕೆ ಪರಿಗಣಿಸಿಲ್ಲ ರಾಜ್ಯಪಾಲರು ಅನ್ನುವಂಥ ವಿಚಾರ ಬಂದಂತ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ಹಿಂದೆ ಎಲ್ಲ ವಾದವನ್ನು ಮಾಡಿದ್ರು, ಈಗಲೂ ಮಾಡ್ತಾ ಇದ್ರು. ಸಂಪುಟ ನಿರ್ಣಯವನ್ನೇ ಅವರು ಸ್ವೀಕರಿಸಿಲ್ಲ ಅಂತ. ಅದಕ್ಕೆ ನ್ಯಾಯಮೂರ್ತಿಗಳು ಕೂಡ ಹೇಳ್ತಾರೆ, ಸಿದ್ದರಾಮಯ್ಯನವರ ವಿರುದ್ಧನೇ ಯಾವ ಸರ್ಕಾರದಲ್ಲಿ, ಅಂದ್ರೆ ಯಾವ ಮುಖ್ಯಮಂತ್ರಿ ವಿರುದ್ಧನೇ ಅಲ್ಲಿನ ಸಂಪುಟ ವಿರೋಧಿಸಿ ನಿರ್ಣಯವನ್ನ ಕೈಗೊಂಡಿದೆ, ಪಕ್ಷಪಾತಿ ಆಗಿಲ್ವಾ ಇಲ್ಲಿ ಅಂತ ಅವಾಗ ಹೇಳ್ತಾರೆ ಸಿಂಘ್ವಿ ಅವರು. ಕೆಲವೊಮ್ಮೆ ಸಿದ್ದರಾ ಅಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಸಂಪುಟದಲ್ಲಿ ನಿರ್ಣಯವನ್ನ ಕೈಗೊಳ್ಳಬಹುದು ಅಂತ, ಬಟ್ ಇದುವರೆಗೂ ಅದಕ್ಕೆ ಯಾವುದು ಉದಾಹರಣೆನೇ ಇಲ್ಲ. ಯಾವುದಾದ್ರೂ ಒಂದು ಸರ್ಕಾರದಲ್ಲಿ ಈ ರೀತಿಯಾಗಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ ಅನ್ನೋದಕ್ಕೆ. ಯಾವುದೇ ವಿಚಾರಕ್ಕೂ ಎರಡು ಆಯಾಮಗಳಿರ್ತವೆ. ರಾಜ್ಯಪಾಲರ ಆದೇಶದಲ್ಲಿ ಒಂದೇ ಒಂದು ಕಾರಣವಿಲ್ಲ. ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಕಾರಣ ಕೊಟ್ಬಿಟ್ಟು ಅವರು ತನಿಖೆಗೆ ಆದೇಶ ಕೊಟ್ಟಿಲ್ಲ. ರಾಜ್ಯಪಾಲರ ಕಡತದಲ್ಲಿ ಕಾರಣಗಳಿವೆ ಅಂತ ಹೇಳಲಾಗ್ತಾ ಇದೆ. ಒಂದೇ ಒಂದು ಕಾರಣ ಕೊಟ್ಟಿಲ್ಲ ರಾಜ್ಯಪಾಲರು, ಆದ್ರೆ ರಾಜ್ಯಪಾಲರ ಕಡತದಲ್ಲಿ ಕಾರಣಗಳಿವೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯಪಾಲರು ಐವತ್ತು ಪುಟಗಳ ಆದೇಶ ನೀಡಬೇಕೆಂದು ನಾನು ಹೇಳ್ತಾ ಇಲ್ಲ, ಆದರೆ ಅವರ ಸಾವಿರ ಪುಟಗಳ ಕಡತದಲ್ಲಿ ಏನಿದೆ ಎಂಬುದನ್ನ ಹೇಳಬೇಕಾಗಿತ್ತು. ಸಿಂಘ್ವಿ ಅವರ ವಾದ. ರಾಜ್ಯಪಾಲರ ಆದೇಶದಲ್ಲಿ ಯಾವುದೇ ಸ್ಪಷ್ಟತೆ ಅನ್ನುವಂಥದ್ದಿಲ್ಲ ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಡತಗಳ ದಾಖಲೆಗಳೆಲ್ಲವನ್ನೂ ಕೂಡ ಗವರ್ನರ್ ನಿರ್ಲಕ್ಷ್ಯ ಮಾಡಿದ್ದಾರೆ. ರಾಜ್ಯಪಾಲರು ಏನನ್ನೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ರಾಜ್ಯಪಾಲರು ಇಲ್ಲಿ ತಾರತಮ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಪಾತ್ರವನ್ನ ಮಾತ್ರ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರ ಇಲ್ಲಿ ಆರೋಪವನ್ನ ಮಾಡಲಾಗ್ತಾ ಇದೆ. ಇಪ್ಪತ್ಮೂರು ವರ್ಷ ಆಯಿತು, ಇಪ್ಪತ್ಮೂರು ಅಧಿಕಾರಿಗಳು ಚೇಂಜ್ ಆಗೋಗಿದ್ದಾರೆ, ಅವರೊಬ್ಬರ ಬಗ್ಗೆನೂ ಕೂಡ ಆರೋಪ ಮಾಡಿಲ್ಲ. ಸಿದ್ದರಾಮಯ್ಯನವರ ಒಬ್ಬರ ಬಗ್ಗೆ ಮಾತ್ರ ಆರೋಪ ಮಾಡಲಾಗಿದೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಅಂತ ಪರೋಕ್ಷವಾಗಿ ಹೇಳ್ತಾ ಇದೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಇದೊಂದು ಪಕ್ಷಪಾತಿ ನಿರ್ಣಯ ಅನ್ನುವಂಥದ್ದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿಕೊಟ್ಟಿದ್ದಾರೆ. ರಾಜ್ಯಪಾಲರ ನಿರ್ಧಾರನೇ ಸರಿ ಇಲ್ಲ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಾಡ್ತಾ ಇರೋದು. ಯಾವುದೇ ವಿಚಾರಕ್ಕೂ ಎರಡು ಆಯಾಮಗಳಿರ್ತವೆ. ರಾಜ್ಯಪಾಲರ ಆದೇಶದಲ್ಲಿ ಮಾತ್ರ ಒಂದೇ ಒಂದು ಕಾರಣ ಇಲ್ಲ, ಆದರೆ ರಾಜ್ಯಪಾಲರ ಕಡತದಲ್ಲಿ ಕಾರಣಗಳಿದಾವೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯಪಾಲರು ಐವತ್ತು ಪುಟಗಳ ಆದೇಶ ಕೊಡಬೇಕು ಅಂತಲ್ಲ ನಾವು ಕೇಳ್ತಾ ಇರೋದು, ಆದರೆ ಅವರ ಸಾವಿರ ಪುಟ ಪುಟಗಳ ಕಡತದಲ್ಲಿ ಏನಿದೆ ಅನ್ನುವಂಥದ್ದನ್ನು ಹೇಳಬೇಕಾಗಿತ್ತು ಅಂತ ಸಿಂಘ್ವಿ ಅವರು ವಾದವನ್ನು ಮಾಡ್ತಾ ಇದ್ದಾರೆ.